ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಕೇಸ್ ರಹಸ್ಯ ಕೊನೆಗೂ ಬಯಲಾಗ್ತಾ ಇದೆ. ಅನಾಮಿಕ ಗುರುತು ಮಾಡಿದ್ದ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದರಲ್ಲಿ ಯಾವುದೇ ಕುರುಹುಗಳು ಪತ್ತೆಯಾಗಿರಲಿಲ್ಲ. ಆದ್ರೆ ನಿನ್ನೆ ಪಾಯಿಂಟ್ ನಂಬರ್ ಆರರಲ್ಲಿ ಅಗಿತಾ ಇದ್ದಂತೆ ಪುರುಷನ ಮೂಳೆಗಳು ಪತ್ತೆಯಾಗಿವೆ. ತಲೆ ಬುರುಡೆಯ ಒಂದು ಪೀಸ್ ಹಾಗೂ ಕೈಕಾಲುಗಳ ಮೂಳೆಗಳು ಕೂಡ ಸಿಕ್ಕಿವೆ. ಟೋಟಲ್ ಹನ್ನೆರಡು ಪೀಸ್ಗಳು ಸಿಕ್ಕಿದೆ. ಇನ್ನು ಫೊರೆನ್ಸಿಕ್ ಟೀಮ್ ಪ್ಲಾಸ್ಟಿಕ್ ಕವರ್ನಲ್ಲಿ ಮೂಳೆಗಳನ್ನ ಸಂಗ್ರಹಿಸಿಕೊಂಡಿದೆ. ಪುರುಷನ ಮೂಳೆಗಳು ಸಿಕ್ಕ ಆರನೇ ಪಾಯಿಂಟ್ ಅನ್ನ ಎಸ್ಐಟಿ ಬಂದೋಬಸ್ತ್ ಮಾಡಿಕೊಂಡಿದೆ. ಟೆಂಟ್ ಹಾಕಿ ಶೀಟ್ ಹಾಗೂ ಕಬ್ಬಿಣದ ರಾಡ್ಗಳನ್ನ ಹಾಕಿ ಜಾಗವನ್ನ ಸುರಕ್ಷಾ ಮಾಡಿದೆ. ಇನ್ನು ಎಸ್ಐಟಿ ಅಧಿಕಾರಿಗಳು ಸ್ಥಳ ಮಹಜರು ಮಾಡಿದ್ದಾರೆ. ಮೂಳೆಗಳು ಸಿಕ್ಕ ಗುಂಡಿಯೊಳಗೆ ಮಣ್ಣನ್ನ ಪರೀಕ್ಷೆಗೆ ಕಳುಹಿಸಲಾಗಿದೆ. ದೂರುದಾರ ವ್ಯಕ್ತಿಯ ಕ್ರೈಮ್ ಸೀನ್ ರೀಕ್ರಿಯೇಟ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. ಧರ್ಮಸ್ಥಳದ ಸ್ಪಾಟ್ ಆರರಲ್ಲಿ ಅಸ್ಥಿ ಪಂಜರದ ಜೊತೆಗೆ ಕೆಲ ಬಟ್ಟೆಯ ತುಂಡುಗಳು ಕೂಡ ಸಿಕ್ಕಿವೆ. ಎಲ್ಲವನ್ನ ಸೂಕ್ಷ್ಮವಾಗಿ ಎಫ್ಎಸ್ಎಲ್ ತಂಡ ಪರಿಶೀಲನೆ ಮಾಡ್ತಾ ಇದೆ. ಎಸಿ ಸ್ಟೆಲಾ ವರ್ಗೀಸ್ ನೇತೃತ್ವದಲ್ಲಿ ಮಹಜರು ನಡೆಸಲಾಗಿದೆ. ಗುಂಡಿಯಲ್ಲಿ ಏನಾದರೂ ಕ್ಲೂ ಸಿಗಬಹುದಾ ಎಂಬ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿರುವ ಮೂಳೆಯ ಅವಶೇಷಗಳು ಪುರುಷನದ್ದು ಎಂಬುದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಮೂಳೆ ಯಾರದ್ದು, ಎಷ್ಟು ವರ್ಷದ ಹಿಂದೆ ವ್ಯಕ್ತಿ ಸತ್ತಿದ್ದಾನೆ, ಯಾಕಾಗಿ ಸತ್ತಿದ್ದಾನೆ ಎಂಬುದರ ಬಗ್ಗೆ ತಿಳಿಯಲು ಬೆಂಗಳೂರಿನ ಮಣಿಪಾಲ್ನ ಎಫ್ಎಸ್ಎಲ್ಗೆ ಮೂಳೆಗಳನ್ನು ರವಾನೆ ಮಾಡುವ ಸಾಧ್ಯತೆ ಇದೆ.
ರಿಲೇಟಿವ್ಸು ಗೊತ್ತಿರೋರು ಐಡೆಂಟಿಫೈ ಮಾಡ್ತಾರೆ ಇಲ್ಲಿ ಬಾಡಿ ಬರಿ ಮಾಡಿರ್ಬೋದು ಅಂತಂದು. ಸೊ ಅವಾಗ ನಾವು ಅಲ್ಲಿ will start digging the earth. ಹಾಂ, ಸೊ ಅವಾಗ ನಾವು ಅಂದ್ರೆ ನೀಟಾಗಿ ಸ್ಟ್ ಯೂಶಲಿ ಅವ್ರಿಗೆ ಒಂದು ಐಡಿಯಾ ಇರುತ್ತೆ ಸರ್, ಎಷ್ಟು ಡೆಪ್ತಲ್ಲಿ ಬರಿ ಮಾಡಿದ್ದಾರೆ ಅಂತಂತಂದು. ಸೊ ನಾವು ಸ್ಲೋ ಆಗಿ will ask them to ಅಂದರೆ ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗೆ ನಾವು ಕಂಟಿನ್ಯೂಸ್ ನೋಡ್ಕೋತಾ ಇರ್ತೀವಿ. ಸೊ ಸ್ವಲ್ಪ ಏನಾದರೂ ಕುರುಹು ಸಿಕ್ಕರೆ, ಲೈಕ್ ಅಸ್ಥಿ ಪಂಜರದ ಏನಾದರೂ ಸಿಕ್ಕರೆ, ನಾವು ಅವರಿಗೆ ಅಗಿಯೋದನ್ನು ಸ್ಟಾಪ್ ಮಾಡಿಸಿ ಕೈಲೇ ಸ್ವಲ್ಪ ಎಲ್ಲ ಮಣ್ಣು ಸರಿಸಿ ಅದನ್ನೆಲ್ಲ ಫುಲ್ ಇಂಟ್ಯಾಕ್ಟ್ ಸ್ಕೆಲೆಟನ್ ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಈಗ ಅಸ್ಥಿ ಪಂಜರ ನಮಗೆ ಹೋಲ್ ಅಸ್ಥಿ ಪಂಜರ ಸಿಕ್ಬಿಟ್ರೆ ನಾವು ಒಂದು ಅವನದು ವಯಸ್ಸು ಎಷ್ಟಂತ ಹೇಳ್ತೀವಿ ಸರ್. ಆಮೇಲೆ ಎರಡನೇದು ಅವನದು ಹೈಟು, ಸ್ಟೇಚರ್, ಅವನದು ಅವ್ನು ಎಷ್ಟು ಎತ್ತರ ಇದ್ದ ಅಂತ ಹೇಳ್ತೀವಿ. ಆಮೇಲೆ ಮೂರನೇದು ಅವನದು ಯಾವ ಅಂದ್ರೆ ಮೆ ಗಂಡ ಗಂಡನೋ ಅಥವಾ ಹೆಣ್ಣು ಅನ್ನೋದನ್ನು ಹೇಳ್ತೀವಿ. ಇನ್ವೆಸ್ಟಿಗೇಟಿಂಗ್ ಆಫೀಸರು ಮತ್ತು.
ಪಾಯಿಂಟ್ ನಂಬರ್ ಆರರಲ್ಲಿ ತಲೆ ಬುರುಡೆ ಪೀಸ್ ಹಾಗೂ ಮೂಳೆಗಳು ಸಿಕ್ಕ ಹಿನ್ನೆಲೆ ದೂರುದಾರನಿಗೆ ನ್ಯಾಯ ಸಿಗುವ ವಿಶ್ವಾಸವಿದೆ. ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ಸತ್ಯಮೇವ ಜಯತೆ ಅಂತ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ಪತ್ರಿಕಾ ಪ್ರಕಟಣೆಯಲ್ಲಿ ಗಾಡ್ is great, ಸತ್ಯಮೇವ ಜಯತೆ ಅಂತ ಉಲ್ಲೇಖಿಸಿದ್ದಾರೆ.
ಆರನೇ ಪಾಯಿಂಟ್ನಲ್ಲಿ ಮೂಳೆಗಳು ಸಿಕ್ಕಿದ್ದಾಯ್ತು. ಇಂದು ಪಾಯಿಂಟ್ ನಂಬರ್ ಏಳರಲ್ಲಿ ಉತ್ಖನನ ಮಾಡಲಿದ್ದಾರೆ. ಅದರಲ್ಲೂ ಅಸ್ಥಿ ಪಂಜರ ಸಿಗುತ್ತಾ ಇಲ್ವಾ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. ಈಗಾಗಲೇ ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕಿರುವ ಮೂಳೆಗಳು ಸಂಚಲನ ಮೂಡಿಸ್ತಾ ಇದೆ. ಹೀಗಾಗಿ ಪಾಯಿಂಟ್ ನಂಬರ್ ಏಳರಲ್ಲಿ ಏನಾದರೂ ಮೂಳೆಗಳು ಸಿಕ್ಕಿದ್ರೆ ಮತ್ತಷ್ಟು ಸಂಚಲನ ಸೃಷ್ಟಿಯಾಗಲಿದೆ. ಮೊನ್ನೆ ಪಾಯಿಂಟ್ ನಂಬರ್ ಒಂದರಲ್ಲಿ ಶವವೊಂದು ಸಿಕ್ಕ ಮಾಹಿತಿ ಇದೆ. ಆ ಶವದ ಗುಂಡಿಯಲ್ಲಿ ಪಾನ್ ಕಾರ್ಡ್ ಇಂದು ಸಿಕ್ಕಿದೆ. ಅದರ ಮಾಹಿತಿಯನ್ನ ಎಸ್ಐಟಿ ಕಲೆ ಹಾಕಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಾಂಡೀಸ್ ಬಂದು ವ್ಯಕ್ತಿ ಸತ್ತಿದ್ದರು ಎಂದು ಮಾಹಿತಿ ಸಿಕ್ಕಿದೆ ಎನ್ನಲಾಗ್ತಾ ಇದೆ. ಶವಾಹೂತ ಕೇಸ್ ತನಿಖೆಗೆ ನಿಯೋಜನೆಯಾಗಿರುವಂತಹ ಎಸ್ಐಟಿಗೆ ಮತ್ತಷ್ಟು ಪೊಲೀಸ್ ಬಲ ಬಂದಿದೆ. ಈಗಾಗಲೇ ಇಪ್ಪತ್ತು ಮಂದಿ ಪೊಲೀಸ್ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿತ್ತು. ಇದೀಗ ಹೆಚ್ಚುವರಿಯಾಗಿ ಮತ್ತೆ ಒಂಬತ್ತು ಪೊಲೀಸರನ್ನ ಎಸ್ಐಟಿಗೆ ನೇಮಕ ಮಾಡಲಾಗಿದೆ. ಉಪ್ಪಿನಂಗಡಿ ಠಾಣೆ ಎಎಸ್ಐ ಲಾರೆನ್ಸ್ ಮತ್ತು ಸೆನ್ ಠಾಣೆಯ ಎಚ್ಸಿ ಪುನೀತ್, ವಿಟ್ಲ ಠಾಣೆಯ ಪಿಸಿ ಮನೋಜ್, ಪುಜಾಲಕಟ್ಟೆ ಠಾಣೆಯ ಪಿಸಿ ಸಂದೀಪ್ ಮತ್ತು ಉಡುಪಿ ಸಿಎಸ್ಪಿ ಠಾಣೆಯ ಪಿಸಿ ಲೋಕೇಶ್, ಹೊನ್ನಾವರ ಠಾಣೆಯ ಎಚ್ಸಿ ರಮೇಶ್ ನಾಯ್ಕ್ ಮತ್ತು ಮಂಗಳೂರು ಎಫ್ಎಂಎಸ್ ದಳದ ಜಯರಾಮೇಗೌಡ ಮತ್ತು ಎಚ್ಸಿ ಬಾಲಕೃಷ್ಣ ಗೌಡ ಅವರನ್ನ ತಕ್ಷಣಕ್ಕೆ ಜಾರಿಗೆ ಬರುವಂತೆ ನೇಮಕ ಮಾಡಲಾಗಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಇಂದು ಆದೇಶವನ್ನ ನೀಡಲಿದೆ. ಪರ ವಿರೋಧ ವಕೀಲರಿಂದ ನ್ಯಾಯಾಲಯ ಮೊಬೈಲ್ ಸಾಕ್ಷಿ, ತಾಂತ್ರಿಕ ಸಾಕ್ಷಿಗಳ ಬಗ್ಗೆ ಸ್ಪಷ್ಟನೆಯನ್ನ ಕೇಳಿತ್ತು. ಆ ಬಗ್ಗೆ ವಿವರಣೆ ನೀಡಿರುವಂತಹ ಸರ್ಕಾರದ ಪರ ವಕೀಲರಿಗೆ ಕೋರ್ಟ್ ಸೂಚನೆಯನ್ನ ನೀಡಿತ್ತು. ಆದರೆ ಆಗಸ್ಟ್ ಮೂವತ್ತರಂದು ಸ್ಪಷ್ಟೀಕರಣ ನೀಡದ ಹಿನ್ನೆಲೆಯಲ್ಲಿ ತೀರ್ಪನ್ನ ಇವತ್ತಿಗೆ ಮುಂದೂಡಲಾಗಿತ್ತು. ಇಂದು ಪ್ರಜ್ವಲ್ ರೇವಣ್ಣ ಭವಿಷ್ಯ ನಿರ್ಧಾರವಾಗಲಿದೆ. ಹೀಗಾಗಿ ಇಡೀ ಕುಟುಂಬಕ್ಕೆ ಟೆನ್ಷನ್ ಆಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಪ್ರಕರಣದಲ್ಲಿ ಅಮಾನತಾಗಿದ್ದಂತಹ ಐವರು ಹಿರಿಯ ಪೊಲೀಸ್ ಅಧಿಕಾರಿಗಳ ಅಮಾನತು ಆದೇಶವನ್ನ ಸರ್ಕಾರ ವಾಪಸ್ ಪಡೆದಿದೆ. ಇಬ್ಬರು ಐಪಿಎಸ್ ಅಧಿಕಾರಿಗಳಿಗೆ ಸ್ಥಳ ನಿಯೋಜನೆ ಮಾಡಿ ಸರ್ಕಾರ ಆದೇಶಿಸಿದೆ. ಬಿ ದಯಾನಂದ್ ಅವರನ್ನ ಕಾರಾಗೃಹ ಇಲಾಖೆಯ ಎಡಿಜಿಪಿಯಾಗಿ ನಿಯೋಜಿಸಲಾಗಿದೆ. ಟಿ ಶೇಖರ್ ಅವರನ್ನ ಬೆಂಗಳೂರು ಗುಪ್ತಚರ ಇಲಾಖೆಯ ಎಸ್ಪಿ ಆಗಿ ನಿಯೋಜಿಸಲಾಗಿದೆ. ಇನ್ನು ವಿಕಾಸ್ ಕುಮಾರ್ ವಿಕಾಸ್ ಅಮಾನತು ಕೂಡ ರದ್ದಾಗಿದ್ದು, ಆಂತರಿಕ ಭದ್ರತಾ ವಿಭಾಗದ ಐಜಿ ಆಗಿ ನೇಮಕ ಮಾಡಲಾಗಿದೆ.
ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲು ಇಂದು ಸಿಎಂ ಸಿದ್ದರಾಮಯ್ಯ ದೆಹಲಿ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಇಂದು ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಬೆಂಗಳೂರಿನಿಂದ ದೆಹಲಿಗೆ ತೆರಳಲಿದ್ದಾರೆ. ಸಂಜೆ ಆರು ಗಂಟೆಗೆ ದೆಹಲಿಯ ಐಟಿಸಿ ಮೌರ್ಯ ಹೋಟೆಲ್ನಲ್ಲಿ ಮಾಹಿತಿ ಮತ್ತು ತಂತ್ರಜ್ಞಾನ ಇಲಾಖೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ನಾಳೆ ಎಐಸಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಸಂಸದೆ ಪ್ರಿಯಾಂಕಾ ಗಾಂಧಿ ಇರಲಿದ್ದಾರೆ. ರಾಜ್ಯದಲ್ಲಿ ದಲಿತ ಸಚಿವರ ಪಾಲಿಟಿಕ್ಸ್ ಮತ್ತೆ ಸದ್ದು ಮಾಡ್ತಾ ಇದೆ. ನಾಳೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸದಲ್ಲಿ ದಲಿತ ನಾಯಕರು ಡಿನ್ನರ್ ಮೀಟಿಂಗ್ ನಡೆಯಲಿದೆ. ಈ ವಿಚಾರವಾಗಿ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ ಖರ್ಗೆ ಮಾತನಾಡಿ, ನಮಗೂ ಆಹ್ವಾನ ನೀಡಿದ್ದಾರೆ. ಹಿಂದೆಯೂ ಪರಮೇಶ್ವರ್ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿತ್ತು, ಅದರಲ್ಲಿ ಹೊಸದೇನಿದೆ ಎಂದಿದ್ದಾರೆ. ಇನ್ನು ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ಪರಮೇಶ್ವರ್ ನಮ್ಮನ್ನು ಕೂಡ ಕರೆದಿದ್ದಾರೆ, ಯಾವ ವಿಚಾರ ಚರ್ಚೆ ಅನ್ನೋದು ಗೊತ್ತಿಲ್ಲ ಅಂದ್ರು. ಚುನಾವಣಾ ಆಯೋಗದ ವಿರುದ್ಧ ಆಗಸ್ಟ್ ಐದರಂದು ಬೆಂಗಳೂರಿನಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಪ್ರತಿಭಟನೆ ಮಾಡಲಿದ್ದಾರೆ. ಹೀಗಾಗಿ ನಿನ್ನೆ ರಾಜ್ಯ ನಾಯಕರ ಜೊತೆ ಬೆಂಗಳೂರಿನಲ್ಲಿ ಸುರ್ಜೇವಾಲಾ ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಸಚಿವರು, ಶಾಸಕರು ಭಾಗಿಯಾಗಿದ್ರು. ರಾಹುಲ್ ಹೋರಾಟದ ಬಗ್ಗೆ ಚರ್ಚಿಸಿದ್ರು. ಇನ್ನು ರಾಹುಲ್ ಗಾಂಧಿ ಐನೂರು ಮೀಟರ್ ದೂರ ಮಾತ್ರ ಪ್ರತಿಭಟನಾ ರ್ಯಾಲಿಯನ್ನ ಮಾಡಲಿದ್ದಾರೆ. ಮೌರ್ಯ ಸರ್ಕಲ್ನಿಂದ ಫ್ರೀಡಂ ಪಾರ್ಕ್ವರೆಗೆ ಪಾದಯಾತ್ರೆ ಮಾಡಿ ಬಳಿಕ ಚುನಾವಣಾ ಆಯೋಗದ ಕಚೇರಿಗೆ ತೆರಳಿ ದೂರು ನೀಡಲಿದ್ದಾರೆ. ಇನ್ನು ಸಭೆ ಬಳಿಕ ಸಿಎಂ, ಡಿಸಿಎಂ ವೇಣುಗೋಪಾಲ್, ಸುರ್ಜೇವಾಲಾ ಫ್ರೀಡಂ ಪಾರ್ಕ್ಗೆ ಹೋಗಿ ಪರಿಶೀಲಿಸಿದ್ದಾರೆ. ಆಗಸ್ಟ್ ಐದರಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶ ನಡೆಯಲಿದೆ. ಅಂದು ರಾಹುಲ್ ಗಾಂಧಿ ಕೂಡ ಬರಲಿದ್ದು ಸ್ಥಳ ಪರಿಶೀಲಿಸಿದ್ದಾರೆ. ಈ ವೇಳೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಪ್ರಜಾಪ್ರಭುತ್ವ ಉಳಿಸಲು ಈ ಹೋರಾಟ, ಎಷ್ಟು ಜನರು ಸೇರ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ ಅಂದ್ರು.
ಇಡೀ ಇಲ್ಲೊಂದು ಸಭೆ ಮಾಡ್ತೀವಿ, ಪ್ರತಿಭಟನಾ ಸಭೆ ಮಾಡ್ತೀವಿ. ಇಲ್ಲ ಪಕ್ಕದ.
ಮೈಸೂರಿನ ಮುಡಾ ಅಕ್ರಮ ತನಿಖೆ ವಿಚಾರವಾಗಿ ನಿವೃತ್ತ ನ್ಯಾಯಮೂರ್ತಿ ದೇಸಾಯಿ ಸಮಿತಿ ವರದಿ ಸಲ್ಲಿಕೆ ಮಾಡಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ವರದಿ ಸಲ್ಲಿಕೆ ಮಾಡಲಾಗಿದೆ. ಆರು ಸಂಪುಟಗಳ ವರದಿಯನ್ನ ಸರ್ಕಾರದ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ಸಲ್ಲಿಸಿದ್ದಾರೆ. ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದಾರೆ ಅಂತ ನಟ ಪ್ರಥಮ್ ಮುಖಕ್ಕೆ ಮಸಿ ಬಳಿಯಲು ಯತ್ನಿಸಲಾಗಿದೆ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಮುಗಿಸಿ ಪ್ರಥಮ್ ವಾಪಸ್ ಹೋಗ್ತಿದ್ದಾಗ ದಲಿತ ಸಂಘಟನೆಗಳು ಮುಖಕ್ಕೆ ಮಸಿ ಬಳಿಯಲು ಮುಂದಾಗಿದ್ದಾರೆ. ಠಾಣೆ ಮುಂದೆಯೇ ಪ್ರಥಮ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ.
ಏನಕ್ಕೆ ಅವಹೇಳನಕಾರಿ ಯಾವತ್ತು ಮಾತಾಡ್ಬೇಕು?
ಯಾಕೆ ಆವೇಶ? ನಾ ಹೇಳಿಲ್ಲ ಕ್ರಮ ಜರುಗಿಸ್ತೀನಿ ಅಂತ.
ಈ ತರ ಮಾಡೋದು ನೀವು
ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರು ಸಾಹೇಬ್ರು ಹೇಳಿದಾರಲ್ವಾ? ಹಂಗೆಲ್ಲ ಮಾಡಂಗಿಲ್ಲ. ಕಾನೂನು ನಡೀಲಿ, ಒಬ್ಬ ಸಾಹೇಬ್ರು ಹೇಳಿದ್ದಾರೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅವರು ಕ್ಷಮೆ ಕೇಳೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇದು ನೀವು
ಬೆಂಗಳೂರಿನ ಮೈಕೋ ಲೇಔಟ್ನ ಎರಡನೇ ಹಂತದ ಮನೆಯೊಂದರಲ್ಲಿ ಅಡುಗೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಈ ಅವಘಡದಲ್ಲಿ ಇಬ್ಬರು ಯುವತಿಯರಿಗೆ ಗಾಯವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಿನ್ನೆ ಸಂಜೆ ಸುಮಾರು ಆರು ಗಂಟೆಗೆ ಇವಾಗ ಈ ಅವಘಡ ನಡೆದಿದ್ದು, ಸಿಲಿಂಡರ್ ಸ್ಫೋಟದಿಂದ ಮನೆಯಲ್ಲಿದ್ದ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿದೆ. ಇಂದಿನಿಂದ ಮೈಸೂರು ಮೃಗಾಲಯದ ಪ್ರವೇಶ ದರ ಹೆಚ್ಚಳ ಆಗ್ತಾ ಇದೆ. ಟಿಕೆಟ್ ದರವನ್ನ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳ ಮಾಡಿ ಆಡಳಿತ ಮಂಡಳಿ ಆದೇಶ ಮಾಡಿದೆ. ನಾಲ್ಕು ವರ್ಷಗಳ ಬಳಿಕ ದರ ಪರಿಷ್ಕರಣೆ ಮಾಡಲಾಗಿದೆ. ವಯಸ್ಕರಿಗೆ ನೂರು ರೂಪಾಯಿ ಇದ್ದ ಟಿಕೆಟ್ ದರ ನೂರ ಇಪ್ಪತ್ತು ರೂಪಾಯಿಗೆ ಏರಿಕೆಯಾಗಿದೆ. ಮಕ್ಕಳಿಗೆ ಐವತ್ತು ರೂಪಾಯಿಯ ಬದಲಿಗೆ ಅರವತ್ತು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ನಾಡಹಬ್ಬ ಮೈಸೂರು ದಸರಾ ಹಬ್ಬಕ್ಕೆ ಒಂದು ತಿಂಗಳಷ್ಟೇ ಬಾಕಿ ಇದೆ. ಹೀಗಾಗಿ ಅರಮನೆ ಆವರಣದಲ್ಲಿ ದಸರಾ ಮಹೋತ್ಸವಕ್ಕೆ ಭರದ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಗಜಪಡೆ ಆಗಮನಕ್ಕೆ ಸಕಲ ತಯಾರಿ ಮಾಡಿಕೊಳ್ಳಲಾಗಿದ್ದು, ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ತಾತ್ಕಾಲಿಕ ಕೊಠಡಿ ನಿರ್ಮಾಣ ಮಾಡಲಾಗಿದೆ. ಬರೋಬ್ಬರಿ ಎರಡು ತಿಂಗಳ ಕಾಲ ಅರಮನೆ ಆವರಣದಲ್ಲಿ ಆನೆಗಳು ಉಳಿದುಕೊಳ್ಳಲಿದ್ದು, ಮಾವುತರು, ಕಾವಾಡಿಗಳ ಕುಟುಂಬಕ್ಕೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ತೆಂಗಿಗೆ ಕಪ್ಪು ಕಪ್ಪು ತಲೆಯ ಹುಳು ರೋಗ ಬಂದಿತ್ತು. ಈ ಹಿನ್ನೆಲೆ ಸರ್ಕಾರದ ಗಮನ ಸೆಳೆಯುವ ದೃಷ್ಟಿಯಿಂದ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮದ ಮೂಲಕ ಸರ್ಕಾರದ ಗಮನ ಸೆಳೆಯಲಾಗಿತ್ತು. ಈಗ ಶಾಸಕ ಸಿಪಿ ಯೋಗೇಶ್ವರ್ ಮಂಕುಂದ ಗ್ರಾಮದ ತೋಟದಲ್ಲಿ ತೆಂಗಿಗೆ ಔಷಧಿ ಸಿಂಪಡಿಸುವ ಮೂಲಕ ರೈತರಿಗೆ ಅರಿವು ಮೂಡಿಸಿದ್ದಾರೆ. ನಟಿ ಖುಷ್ಬು ಸುಂದರ್ ಅವರನ್ನ ತಮಿಳುನಾಡಿನ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆಯನ್ನಾಗಿ ನೇಮಕ ಮಾಡಲಾಗಿದೆ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಸಂತಸ ಹಂಚಿಕೊಂಡಿರುವ ಖುಷ್ಬು, ತನಗೆ ನಿಜಕ್ಕೂ ಕೂಡ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ, ನನ್ನ ಮೇಲೆ ನಂಬಿಕೆ ಇಟ್ಟು ಹುದ್ದೆ ನೀಡಿದ್ದಕ್ಕಾಗಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಹಾಗೂ ಪ್ರಧಾನಿ ಮೋದಿ ಅವರಿಗೆ ಧನ್ಯವಾದ ತಿಳಿಸಿದ್ದಾರೆ.